ನಮಸ್ಕಾರ ಕುಂಭರಾಶಿಯವರೇ! ಈ ವಿಡಿಯೋದಲ್ಲಿ ನಾವೆಲ್ಲ ಕಾರ್ಮಿಕರು, ವಿದ್ಯಾರ್ಥಿಗಳು, ಕುಟುಂಬದವರು ಹಾಗೂ ಬಿಸ್ನೆಸ್ ಮಾಲಕರಿಗಾಗಿ ಎರಡು ಸಾವಿರ ಇಪ್ಪತ್ತೈದು ಅಕ್ಟೋಬರ್ ತಿಂಗಳ ವಿಶ್ಲೇಷಣೆಯನ್ನು ತಗುಲುವಂತೆ ಮಾಡಿದ್ದೇವೆ. ಸಾಂತ್ವನ, ಕಾರ್ಯದಕ್ಷತೆ, ಹಣಕಾಸು, ಸಂಬಂಧಗಳು, ಆರೋಗ್ಯ ಮತ್ತು ಹಬ್ಬಗಳ ಮಹತ್ವದ ಸಲಹೆಗಳು ಎಲ್ಲವೂ ಕನ್ನಡದಲ್ಲಿ, ನಿಮ್ಮ ಹೃದಯದತ್ತ ನೇರವಾಗಿ. ಅಕ್ಟೋಬರ್ ತಿಂಗಳು ಕುಂಭರಾಶಿಗೆ ಸಂಭಾವ್ಯವಾಗಿ ಪ್ರಗತಿ ಮಿಶ್ರಿತ ಸಮಯ. Navaratri ಯಿಂದ Dussehra, ಈ ಹಬ್ಬಗಳ ಸರಪಳಿಯೇ ಮನಸ್ಸಿನಲ್ಲಿ ನವಚೇತನ ತರಲಿದೆ. ಕೆಲಸದ ಕಡೆಗಡೆ ನಿಮ್ಮ ಕ್ರಿಯಾಶೀಲತೆ ಮತ್ತು ಹೊಸ ಯೋಜನೆಗಳಿಗೆ ಅನುಕೂಲ ಸಿಗಬಹುದು. ಆದರೆ ಸಂಬಂಧಗಳಲ್ಲೂ ಸಂವೇದನೆ ಹೆಚ್ಚಾಗಬಹುದು. ಅಲ್ಲಿ ಸಂವಹನದ ಶಕ್ತಿ ಮುಖ್ಯ. ಹಣಕಾಸಿನಲ್ಲಿ ತಾಳ್ಮೆ ಇರಲಿ. ದೊಡ್ಡ ಜೂಜಾಟಗಳ ಹಾದಿಯಲ್ಲಿ ಬನ್ನಿ ಬೇಡ. ಆರೋಗ್ಯಕ್ಕೆ ಮಧ್ಯಮ ನಿಬಂಧನೆ. ಸ್ಟ್ರೆಸ್ ಮ್ಯಾನೇಜ್ ಮಾಡಿಕೊಳ್ಳಿ. ಉದ್ಯೋಗ ಮತ್ತು ವೃತ್ತಿ. ಈ ತಿಂಗಳ ಮೊದಲಾರ್ಧದಲ್ಲಿ ಕೆಲಸದಲ್ಲಿ ಹೊಸ ಅವಕಾಶಗಳು ತೋರುವ ಸಾಧ್ಯತೆ ಅಷ್ಟೇ. ಹೊಸ ಪ್ರಸ್ತಾಪಗಳು, ಒಪ್ಪಂದದ ಮಾತುಕತೆಗಳು ಅಥವಾ ತಂಡದೊಳಗಿನ ದೊಡ್ಡ ಕಾರ್ಯಭಾರ. ನಿಮ್ಮ ಕಠಿಣ ಪ್ರಯತ್ನ ಮತ್ತು ದೃಢ ನಿರ್ಧಾರಗಳು ಪ್ರತಿಫಲ ಮುಟ್ಟು ಮಾಡುತ್ತವೆ. ಆದರೆ ವರ್ಷಾದ್ಯಾಂತದ ಈ ಅವಧಿಯಲ್ಲಿ ನಿರ್ಧಾರಗಳನ್ನು ತಕ್ಷಣವೇ ತೆಗೆದುಕೊಳ್ಳುವುದು ತಕ್ಷಣದ ಲಾಭ ಕೊಡಬಹುದು. ದೀರ್ಘಾವಧಿ ಯೋಜನೆಗಳಿಗಾಗಿ ಒಂದು ಸ್ಮಾರ್ಟ್ ವಿಮರ್ಶೆ ಮಾಡಿ. ಮಂಡಳಿಗಳೊಂದಿಗೆ ಅಥವಾ ಮೇಲಧಿಕಾರಿಗಳೊಂದಿಗೆ ಸಂವಹನದಲ್ಲಿ ಸ್ಫಟಿಯ ಗುಣಕ್ಕೆ ಅವರ ಪ್ರಜ್ಞೆ ಹೆಚ್ಚಾಗಿದೆ. ನಿಮ್ಮ ಅರ್ಥವನ್ನು ಪಟ್ಟಿ ಮಾಡಿ, ಡಾಕ್ಯುಮೆಂಟೇಶನ್ ಸಿದ್ಧ ಇರಲಿ. ಹಣಕಾಸು. Navaratri ಹಬ್ಬದ ಸಂದರ್ಭ ಸೇವಾ ಹಾಗೂ ಖರೀದಿ ಚಟುವಟಿಕೆಗಳು ಹೆಚ್ಚಾಗಿ ಜಾರಿಗೆ ಬರುತ್ತವೆ. ಹೀಗಾಗಿ ಭವಿಷ್ಯದಲ್ಲಿ ಖರೀದಿಗೆ ಸಿದ್ಧವಾಗಿದ್ದರೆ ಮುಂಚಿತ ಬಜೆಟ್ ರೂಪಿಸಿ. ಆದರೆ ಈ ತಿಂಗಳಲ್ಲಿ ಹೆಚ್ಚಿನ ಅಪರಿಚಿತ ಹೂಡಿಕೆ ಆರ್ ರಿಸ್ಕಿ ಡೀಲ್ಗಳಲ್ಲಿ ಜಿಗುಟು ಹಾಕಬೇಡಿ. ಸಾಲ ಅಥವಾ ಬಡ್ಡಿತೆ ಲೋನ್ಸ್ ಇರುವವರು ಕಂತನ್ನು ಕಟ್ಟಿಕೊಳ್ಳಿ. ಮಲ್ಪುವ ನಾಣ್ಯ ಚಲನವಲನ ತಪ್ಪದೆ ಟ್ರ್ಯಾಕ್ ಮಾಡಿ. ಚಿಲ್ಲರೆ ವ್ಯವಹಾರದಲ್ಲಿರುವ ಕುಂಭರಿಗೆ ಮಾರಾಟ ಕಡಿಮೆ ಹೆಚ್ಚು ಆಗಬಹುದು. ಮಾರ್ಕೆಟಿಂಗ್ಗೆ ಹೊದಿಕೆ ಒದಗಿಸಿ Navaratri ನಂತರದ ಸಬ್ಸ್ಕ್ರಿಪ್ಷನ್ ಆರ್ ಪ್ರಚಾರಗಳನ್ನು ಕುರಿತು ಯೋಚಿಸಬಹುದು. ಸಂಬಂಧ ಮತ್ತು ಪ್ರೀತಿ ಪಾತ್ರರು, ಕುಟುಂಬದವರು ಹಾಗೂ ದಂಪತಿಗಳು ಈ ತಿಂಗಳಲ್ಲಿ ಹೆಚ್ಚು ಭಾವನಾತ್ಮಕರಾಗಿರಬಹುದು. Navaratri ಯ ಶುಭಾಶಯಗಳ ಸುತ್ತ ನಿಮ್ಮ ಮನಸ್ಸಿಗೆ ಸಾದರತೆ ಮತ್ತು ಕರುಣೆ ಹೆಚ್ಚಾಗುವುದು. ಸಮಯ ತೆಗೆದುಕೊಂಡು ಶುಭಾಶಯಗಳನ್ನು ಹಂಚಿಕೊಳ್ಳಿ. ಯಾವಾದರೂ ಗೊಂದಲಗಳಲ್ಲಿ ಸಂವೇದನೆಯನ್ನು ಮೆಚ್ಚಿಕೊಳ್ಳಿ. ಬಲವಾಗಿ ಮಾತನಾಡುವಾಗ ಕಡಿಮೆ ಶಬ್ದವನ್ನೇ ಬಳಸಿರಿ. ಒಂದು ಶ್ರಾವಣ ಮನೋಭಾವ ಹೆಚ್ಚಾದರೆ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಬಹುದು. ಸಿಂಗಲ್ ಕುಂಭರಿಗೆ ಅಕ್ಟೋಬರಿನ ಮಧ್ಯಭಾಗದಲ್ಲಿ ಹೊಸ ಪರಿಚಯಕ್ಕೆ ಅವಕಾಶ.
ಆದರೆ ತಕ್ಷಣದ ನಿರ್ಧಾರಗಳಲ್ಲಿ ಪುನರ್ವಿಚಾರ ಅಗತ್ಯ. ಆರೋಗ್ಯ: ಒಟ್ಟು ಆಯಾಮ ಮಧ್ಯಮ. ಸ್ಟ್ರೆಸ್ ಮತ್ತು ಅನಿದ್ರೆ ಇವರಿಂದ ತೊಂದರೆ ಬರುವ ಸಾಧ್ಯತೆ ಇದೆ. ನಿರ್ದಿಷ್ಟ ನಿದ್ರೆ ಸರಣಿ, ಮಧ್ಯಾಹ್ನ ಶಾಂತ ಸಮಯ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸ್ನಾಯುಜಾಲ, ತಲೆನೋವು, ಮೂಳೆ ಸಂಬಂಧಿ ಸಂವಹನಗಳು ಗಮನಕ್ಕೆ. ಯೋಗ, ನಿಧಾನ ಪ್ರಾಣಾಯಾಮ, ಸುಲಭ ವ್ಯಾಯಾಮಗಳನ್ನು ಪ್ರಾತಃಕಾಲದಲ್ಲಿ ಪಾಲಿಸುವುದು ಉತ್ತಮ. ಆಹಾರದಲ್ಲಿ ಸಿಹಿ ಮತ್ತು ತುಪ್ಪದ ಕಡಿತ, ತರಕಾರಿ ಮತ್ತು ಹಣ್ಣುಗಳ ಹೆಚ್ಚಳ ಇವು ನಿಮ್ಮ ಎನರ್ಜಿ ಮಟ್ಟಗಳನ್ನು ದಿನಾಂತರವಾಗಿ ಉತ್ತಮಪಡಿಸುತ್ತದೆ. ಕುಟುಂಬ ಮತ್ತು ಗೃಹಸ್ಥಿತಿ. ಮನೆಯಲ್ಲಿ ಹಬ್ಬದ ಸಿದ್ಧತೆಗಳು, ಆತಿಥ್ಯ ಆಮಂತ್ರಣಗಳು ನಿಮ್ಮ ಆರಾಮಕ್ಕೆ ಸ್ವಲ್ಪ ಪ್ರಭಾವ ಬೀರಬಹುದು. ಯೋಜನೆಗಳ ಮೂಲಕ ಸಮಯ ನಿರ್ವಹಿಸಿ. ಮನೆಗೆ ಸಂಬಂಧಿಸಿದ ಕೊಂಚ ಜವಾಬ್ದಾರಿಗಳು, ಮೇಂಟೆನೆನ್ಸ್, ಪೇಪರ್ ವರ್ಕ್ ಈ ತಿಂಗಳಲ್ಲಿ ಮುಗಿಸಿಕೊಳ್ಳಲು ಉತ್ತಮ ಸಮಯ. ಗೃಹ ಖರೀದಿ ಮಾರಾಟದ ಯೋಚನೆಗಳನ್ನು ಈ ತಿಂಗಳ ಮಧ್ಯಭಾಗದಲ್ಲಿ ತಕ್ಷಣ ಮಾಡಬೇಕಾಗದು. ಚರ್ಚೆ ಮಾಡಿ, ದಾಖಲೆಗಳನ್ನು ಪರಿಶೀಲಿಸಿ. ಶಿಕ್ಷಣ, ಪರೀಕ್ಷೆಗಳು ಮತ್ತು ಪ್ರಯಾಣ. ವಿದ್ಯಾರ್ಥಿಗಳಿಗೆ ಒತ್ತಡದ ಸಮಯದಲ್ಲಿ ಗಮನ ಅರ್ಪಣೆ ಅಗತ್ಯ. ಪರೀಕ್ಷೆಗಳಿಗಾಗಿ ಪಟ್ಟಿ ಮಾಡಿ, ಪರೀಕ್ಷಾ ದಿನಾಂಕಗಳನ್ನು ಉಲ್ಲೇಖಿಸಿ. ಸಣ್ಣ ಪ್ರಯಾಣಗಳು ಶುಭಕರವಾಗಬಹುದು, ಆದರೆ ದೊಡ್ಡ ವ್ಯಾಪ್ತಿಯ ಅಥವಾ ವಿದೇಶ ಪ್ರಯಾಣಕ್ಕೆ ಮುಂಚಿತ ರೂಪುರೇಷೆ ಇರಲಿ. ವಿಶೇಷ ಸಮಯಗಳು, ಲಕ್ಕಿ ದಿನಗಳು, ಬಣ್ಣ, ರತ್ನ. ಲಕ್ಕಿ ದಿನಗಳು ಶುಕ್ರವಾರ, ಶನಿವಾರ. ಆದರೆ ವಾರದ ತಾತ್ವಿಕವಾಗಿ ನಿಮ್ಮ ನಿರೀಕ್ಷೆ ಬದಲಾಗಬಹುದು. ಶುಭ ಬಣ್ಣ ತಿಳಿ ನೀಲಿ, ಬಿಳಿ ಛಾಯೆಗಳು. ರತ್ನ ಕುಂಭರಾಶಿಯವರಿಗೆ ನೀಲಮಣಿ, ನೀಲರತ್ನ ತುಂಬಾ ಅದೃಷ್ಟ. Navaratri Dussehra ಮುಗಿದ ಬಳಿಕ ಮನಸ್ಸು ಮತ್ತು ಮನೆಯನ್ನು ರೀಸೆಟ್ ಮಾಡುವ ತಜ್ಞ ಸಲಹೆಗಳು. ಹಬ್ಬದ ಉತ್ಸಾಹದ ಹಿನ್ನೆಲೆಯಲ್ಲಿ ಶಾಂತಿಯಾಗಲು ಅನುಕೂಲಕರ. ವಿಸರ್ಜನೆ ಮತ್ತು ಸಮಾರೋಪ. ನಿಮ್ಮ ಊರಿನ ಗೌಣಪೂಜಾ ಸಮುದಾಯದ ನಿಯಮಗಳಂತೆ ಮೂರ್ತಿಗಳ ವಿಸರ್ಜನೆ ಮತ್ತು ಸಮಾರೋಪ ವಿಧಿ ನಡೆಸಲಾಗುತ್ತದೆ. ಮನಶಾಂತಿ ಮತ್ತು ಧ್ಯಾನ. Navaratri ಉತ್ಸವದ ಅಂತ್ಯ. ಈ ನಂತರ ನುತ್ರಿಕ್ ಮಾನಸಿಕ ಶಾಂತಿ ಪಡೆಯಲು ಧ್ಯಾನ, ಶ್ವಾಸಯೋಗ, ಪ್ರಾಣಾಯಾಮ ಮಾಡಿ. ಇವು ನಂತರದ ದಿನಗಳಲ್ಲಿ ನಿಮಗೆ ಮನೋಬಲ ಕೊಡುವುದು. ಸಾಮಾಜಿಕ ಸಂಬಂಧಗಳು. ಹಬ್ಬದ ವೇಳೆ ಒತ್ತಡದಿಂದ ಉಂಟಾದ ಸಂಬಂಧದ ವೈರಿ ಅಮಿತಿಗಳನ್ನು ಹೇಳಿಕೊಳ್ಳಿ ಮತ್ತು ಕ್ಷಮೆ ವಿನಂತಿಸಿ. ದಸರಾದಲ್ಲಿ ಜಾತಿಯ ಅಥವಾ ಸಮುದಾಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರೆ ಚಿಕಿತ್ಸಾ ಮಾತುಕತೆಗಳನ್ನು ರೂಪಿಸಿ. ದೇವಿ ದಿವಸದ ನಂತರದ ಕರ್ಮ: ಕಂಚಿನ ದೀಪ ಬೆಳಗಿಸಿ, ಮನೆ ಶುದ್ಧೀಕರಣ, ಸವಾ ಸುಧಾರಣೆ ಮಾಡಿ, ಹಳೆಯ ವಸ್ತುಗಳನ್ನು ದಾನ ಮಾಡಿ. ಇದರಿಂದಾಗಿಯೇ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ. ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಪಂಚಾಂಗ ಕ್ಯಾಲೆಂಡರ್ ಅನ್ನು ನಾನು ನಿಮಗೆ ನೀಡುತ್ತೇನೆ. ನೀವೇ ಅದನ್ನು ನೋಡಬಹುದು. ದೀಪಾವಳಿ ತಯಾರಿ ಮತ್ತು ಲಕ್ಷ್ಮೀ ಪೂಜೆಯ ದಿನಾಂಕ ಎರಡು ಸಾವಿರ ಇಪ್ಪತ್ತೈದರಲ್ಲಿ.
ಲಕ್ಷ್ಮೀ ಪೂಜೆ ಮುಖ್ಯ ದಿನ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು. ಈ ದಿನದ ಮುಹೂರ್ತಗಳು ಮತ್ತು ಅಮಾವಾಸ್ಯ ತಿಥಿ ವಿಚಾರಗಳಿಗೆ ಗಮನವಿರಲಿ. ಐದು ದಿನಗಳ ಆಚರಣೆ ಹದಿನೇಳರಿಂದ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು. ತಯಾರಿ ಸಲಹೆಗಳು: ಮನೆಯನ್ನು ಪೂರ್ಣವಾಗಿ ಸ್ವಚ್ಛಗೊಳಿಸಿ, ಲೈಟಿಂಗ್ ಆರ್ ಲೊಕೇಶನ್ ಸರಿಹೊಂದಿಸಿ, ಹಣದ ಹಿಡಿತಕ್ಕಾಗಿ ಪ್ರಸ್ತುತ ಬಜೆಟ್ ರೂಪಿಸಿ. ಶಾಪಿಂಗ್ ಲಿಸ್ಟ್: ಮೆಣಕಲ, ದೀಪ, ಮಿಠಾಯಿ, ಉಡುಪುಗಳಿಗಾಗಿ ಹಾಗೂ ಆನ್ಲೈನ್ ಡೆಲಿವರಿ ಟೈಮಿಂಗ್ಗಳಿಗೆ ಮುಂಚೆ ಬುಕ್ ಮಾಡಿ. ಲಕ್ಷ್ಮೀ ಪೂಜೆಯ ಮುಹೂರ್ತ: ಎರಡು ಸಾವಿರ ಇಪ್ಪತ್ತೈದರ ದೀಪಾವಳಿಯಂದು ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತವು ಸೋಮವಾರ ಅಕ್ಟೋಬರ್ ಇಪ್ಪತ್ತರಂದು ಬರುತ್ತದೆ. ಸೂರ್ಯಾಸ್ತದ ನಂತರ ಪ್ರಾರಂಭವಾಗುವ ಪ್ರದೋಷ ಕಾಲದಲ್ಲಿ ಅತ್ಯಂತ ಅನುಕೂಲಕರ ಅವಧಿಯಾಗಿರುತ್ತದೆ. ದೀಪಾವಳಿ ಎರಡು ಸಾವಿರ ಇಪ್ಪತ್ತೈದರಂದು ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಸೋಮವಾರ ಅಕ್ಟೋಬರ್ ಇಪ್ಪತ್ತರಂದು ಸಂಜೆ ಏಳು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷಗಳವರೆಗೆ. ಶುಭ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಆಚರಿಸುವುದರಿಂದ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ. ಈ ಪ್ರಯೋಜನಗಳು ಭೌತಿಕ ಸಂಪತ್ತನ್ನು ಮೀರಿ ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಒಳಗೊಂಡಿವೆ.
ಕುಂಭರಾಶಿಗೆ ದಿನಚರಿ ಮತ್ತು ಸಣ್ಣ ಪರಿಹಾರಗಳು.
ಪ್ರತಿದಿನ ಹತ್ತರಿಂದ ಹದಿನೈದು ನಿಮಿಷ ಧ್ಯಾನ ಅಥವಾ ಪ್ರಾಣಾಯಾಮ ಮನೋಶಾಂತಿಗೆ. ಶನಿವಾರಗಳ ದಿನ ಸ್ಯಾಟರ್ನ್ ಸಂಬಂಧಿತ ಸಿದ್ಧತೆಯಾಗಿ ಒಂದು ಗಡ್ಡು ಸೆಸಮಿ ಆಯಿಲ್ ದಾನ, ಕಪ್ಪು ವಸ್ತ್ರದಾನ ಅಥವಾ ಶನಿವಾರ ದೇವಾಲಯಗಳಿಗೆ ದೇಣಿಗೆ ಮಾಡುವುದು ಸಹಾಯಕರವಾಗಬಹುದು. ಆದರೆ ವೈಯಕ್ತಿಕ ಕುಂಡಲಿಯನ್ನು ನೋಡದೆ ದ್ವೀಪ್ ರತ್ನ ಧರಿಸಬೇಡಿ. ಕುಂಭರಿಗೆ ಸ್ವಾಭಾವಿಕವಾಗಿ ಸೃಜನಾತ್ಮಕ ಚಿಂತನಶೀಲತೆ. ಇದನ್ನು ನಿರ್ಮೂಲಕವಾಗಿ ಚಟುವಟಿಕೆ, ಲಿಖಿತ ಚಿಂತನೆ ಮೂಲಕ ಓಕೆ ಮಾಡಿ. ಮಂತ್ರ ಸಾಮಾನ್ಯ ಶನಿಯಾತ್ಮಕ ಶಾಂತಿಗಾಗಿ ಓಂ ಶಂ ಶನಿಶ್ಚರಾಯ ನಮಃ. ಇದನ್ನು ನೂರ ಎಂಟೆರಡು ಬಾರಿ ಜಪಿಸಿ. ಕುಂಭರಾಶಿಯವರೇ, ಈ ಅಕ್ಟೋಬರ್ ನಿಮ್ಮ ಅಂತರಂಗದ ಶಕ್ತಿ ಮತ್ತು ಬಹಿರಂಗ ಕಾರ್ಯಗಳ ನಡುವೆ ಸಮತೋಲನ ಕೂಡುವುದೆಂಬ ಭರವಸೆ ಇದೆ. ಹಬ್ಬಗಳ ಸುಖಭರಿತ ಸಂಭ್ರಮದ ನಡುವೆ ನಿಮ್ಮ ಆಯಾ ನಿರ್ಧಾರಗಳು ಜೋಪಾನದಿಂದಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿರಿ, ಕಮೆಂಟ್ನಲ್ಲಿ ಜೈ ಶನಿದೇವ ಎಂದು ಬರೆಯಿರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಶೇರ್ ಮಾಡಿ. ಓಂ ಶಂ ಶನೈಶ್ಚರಾಯ ನಮಃ.